Hi friends, welcome to my channel. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಅದುವೇ ಮೇಲುಕೋಟೆಯ ಒಂದು ವಿಶೇಷವಾದ ಜಾಗ. ಅದು ಪಾರ್ಟ್ 2 ದಲ್ಲಿ ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಎರಡು ವಿಶೇಷವಾದ ಜಾಗವನ್ನು ಎಕ್ಸ್ಪ್ಲೋರ್ ಮಾಡ್ತೀನಿ. ಅದುವೇ ರಾಯಗೋಪುರ ಮತ್ತು ಧನುಷ್ಕೋಟಿ ಅಂತ. ಈ ಎರಡು ಜಾಗವನ್ನು ನಾನು ವಿಶೇಷವಾಗಿ ಇವತ್ತು ಎಕ್ಸ್ಪ್ಲೋರ್ ಮಾಡಿ ಸ್ನೇಹಿತರೆ. ಬನ್ನಿ ನೋಡೋಣ ಆ ವಿಡಿಯೋ ಹೇಗಿದೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ. ಸ್ನೇಹಿತರೆ, ಸ್ವರ್ಗ ಮತ್ತು ಭೂಮಿ ನಡುವಿನ ಸೇತುವೆ ಹೋಲುವ ಕರ್ನಾಟಕದ ಒಂದು ಏಕೈಕ ಸ್ಥಳ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ತುಂಬಾ ಚಿತ್ರೀಕರಣ ಕೂಡ ಆಗಿದೆ. ಅದುವೇ ಜನಪ್ರಿಯ ಚಿತ್ರೀಕರಣ ಆದಂಥ ರಜನಿಕಾಂತರ ಅಭಿನಯದ ಪಡಿಯಪ್ಪ, ತಲಪತಿ, ಲಿಂಗ, ಐಶ್ವರ್ಯ ಅಭಿನಯದ ಗುರು, ಹೀಗೆ ರೌಡಿ ರಾಥೋಡ್, ನಾನಾ ತರದಾದಂಥ ಒಂದು ಫಿಲಂ ಶೂಟಿಂಗ್ ಕೂಡ ಇಲ್ಲಿ ಆಗಿರೋದು ವಿಶೇಷ. ಬನ್ನಿ, ಆ ಜಾಗವನ್ನು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ನೋಡಿ, ಇದುವೇ ಮೇಲುಕೋಟೆ ರಾಯ ಗೋಪುರ ಅಂತ ಹೇಳ್ತಾರೆ ಸ್ನೇಹಿತರೆ. ಇಲ್ಲಿ ರಾಯಗೋಪುರ ಭಾರತದ ಜಿಲ್ಲೆಯ ಒಂದು ಮಂಡ್ಯ ಜಿಲ್ಲೆಯ ಮೇಲುಕೋಟೆ ಪಟ್ಟಣದಲ್ಲಿರುವ ಒಂದು ಭವ್ಯವಾದ ರಚನೆಯಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಎತ್ತರದ ಗೋಪುರ ಗೇಟ್ವೇ ಅಗಾಧದ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಮಹತ್ವವನ್ನು ಕೂಡ ಹೊಂದಿದೆ ಅಂತ ಹೇಳ್ಬೋದು. ಮತ್ತು ಶತಮಾನಗಳಿಂದ ಪ್ರದೇಶದ ಶ್ರೀಮಂತ ಪರಂಪರೆಯ ಸಂಕೇತವಾಗಿದೆ ಅನ್ನೋದು ಒಂದು ವಿಶೇಷ. ಹಾಗೆ ಮೇಲುಕೋಟೆ ರಾಯಗೋಪುರದ ಇತಿಹಾಸ ಈ ಪರಿಶೋಧನೆಯಲ್ಲಿ ನಾವು ಅದರ ಮೂಲ ಪ್ರಮುಖ ರಾಜ ವಂಶಗಳೊಂದಿಗಿನ ಸಂಪರ್ಕ ಮತ್ತು ನೋಡ್ತಾ ಹೋದರೆ ಮೇಲುಕೋಟೆ ರಾಯಗೋಪುರ ಮೂಲ ಪ್ರಾಚೀನ ಕಾಲದಿಂದಲೂ ಗುರುತಿಸಬಹುದು ಅಂತ ಹೇಳಬಹುದು. ಇದು ನೋಡಿ, ಎಂಥ ಅದ್ಭುತ ಜಾಗ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ನೀವು ಕೂಡ ಇದರ ಚಿತ್ರೀಕರಣ ವೇಳೆಯಲ್ಲಿ ಕೂಡ ನೀವು ಕೂಡ ಇದರ ಜಾಗವನ್ನು ನೋಡಿರ್ತೀರ. ಹಾಗೆ ಇದು ಹಿಂದೂ ಪುರಾಣಗಳ ಪ್ರಕಾರ ರಾಮಾಯಣ ಮಹಾಕಾವ್ಯದ ಕೇಂದ್ರ ವ್ಯಕ್ತಿಯಾದ ಭಗವಾನ್ ರಾಮನು ತನ್ನ ವನವಾಸದ ಸಮಯದಲ್ಲಿ ಮೇಲುಕೋಟೆಯಲ್ಲಿ ತಂಗಿದ್ದನೆಂದು ಹೇಳಲಾಗುತ್ತದೆ. ಈ ಪಟ್ಟಣವು ಮೇಲುಕೋಟೆಯಿಂದ ತನ್ನ ಹೆಸರನ್ನು ಪಡೆದುಕೊಂಡಿದೆ ಎಂದು ನಂಬಲಾಗಿದೆ. ಇದರ ಅರ್ಥ ಮೇಲುಕೋಟೆ ಏಕೆಂದರೆ ಇದು ಶ್ರೀರಾಮನ ವಾಸ್ತವ್ಯದ ಸಮಯದಲ್ಲಿ ವಾಸಸ್ಥಾನವಾಗಿದೆ ಎಂದು ನಂಬಲಾಗಿದೆ ಸ್ನೇಹಿತರೆ. 12ನೇ ಶತಮಾನದಲ್ಲಿ ಹೊಯ್ಸಳ ರಾಜವಂಶವು ಈ ಪ್ರದೇಶದಲ್ಲಿ ಅಧಿಕಾರಕ್ಕೆ ಏರಿತು ಮತ್ತು ಮೇಲುಕೋಟೆ ಅವರ ಸಾಮ್ರಾಜ್ಯದ ಭಾಗವಾಗಿತ್ತು ಅನ್ನೋದು ಒಂದು ವಿಶೇಷ. ಇದು ನೋಡ್ಲಿಕ್ಕೆ ನಮಗೆ ಅಷ್ಟೇ ರಮಣೀಯವಾಗಿ ನೋಡ್ಲಿಕ್ಕೆ ಅಲ್ಲಿ ಸಿಗತ್ತೆ ಸ್ನೇಹಿತರೆ. ನೀವು ಕೂಡ ಒಂದು ಬಾರಿ ಈ ವಿಶೇಷವಾದ ಜಾಗವನ್ನು ಎಕ್ಸ್ಪ್ಲೋರ್ ಮಾಡಿ. ಇದು ಚಿತ್ರೀಕರಣಕ್ಕೆ, ಪ್ರೀ ವೆಡ್ಡಿಂಗ್ ಶೂಟ್ಗೆ, ಹೀಗೆ ನಾನಾ ರೀತಿಯಾಗಿ ಹೇಳಿ ಮಾಡಿಸಿರ್ತಕ್ಕಂಥ ಒಂದು ವಿಶೇಷವಾದ ಜಾಗ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಅಷ್ಟೇ ಚೆನ್ನಾಗಿ ಇರುತ್ತೆ. ಹಾಗೆ ನಾವು ಕೂಡ ಬನ್ನಿ, ನಿಮ್ಮನ್ನ ಮೇಲೆ ಕರ್ಕೊಂಡು ಹೋಗ್ತೀನಿ. ಮೇಲಿನಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ತೋರಿಸ್ತೀನಿ.
ಹಾಗೆ ಈ ರಾಯಗೋಪುರಕ್ಕೆ ಅಭಿವೃದ್ಧಿ ಹೊಂದಲಿಕ್ಕೆ ಹೊಯ್ಸಳರು ತುಂಬಾ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ ಅಂತ ಹೇಳಬಹುದು. ನೋಡಿ, ಮೇಲಿಂದ ಕೂಡ ನಿಮಗೆ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಇದೆ ಅಂತ ನಿಮಗೆ ಕಾಣಿಸುತ್ತೆ. ಅಷ್ಟೇ ಅಮೇಜಿಂಗ್ ಎಕ್ಸ್ಪ್ಲೋರಿಂಗ್ ಜಾಗ ಇದು ಆಗಿತ್ತು ಸ್ನೇಹಿತರೆ. ನೀವು ಕೂಡ ಈ ಜಾಗವನ್ನು ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಒಂದ್ ಬಾರಿ ಈ ಮೇಲ್ಕೋಟೆಗೆ ವಿಸಿಟ್ ಮಾಡಿದಾಗ ಈ ಜಾಗವನ್ನು ಮಿಸ್ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ನೋಡಿ, ಎಷ್ಟು ಬ್ಯೂಟಿಫುಲ್ ಆದಂತ ಒಂದು ಜಾಗ ಅಂತ ನಾನು ಹೇಳ್ತೀನಿ. ಹಾಗೆ ಇದು ವಿಜಯನಗರ ಸಾಮ್ರಾಜ್ಯ ಮತ್ತು ಮೇಲುಕೋಟೆಯ ಸುವರ್ಣ ಯುಗದಲ್ಲಿ ತಯಾರಾಗಿದೆ ಅಂತ ಹೇಳ್ಬೋದು. ಹೀಗೆ ವಿಜಯನಗರ ಅರಸರಿಂದ ಹಾಗೆ ಮೈಸೂರು ಸಾಮ್ರಾಜ್ಯ ಆಳಿದ ಒಡೆಯರ ರಾಜ್ಯ ವಂಶವು 17ನೇ ಶತಮಾನದಲ್ಲಿ ಮೇಲುಕೋಟೆಯನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡಾಗ ಈ ಎಲ್ಲ ಜಾಗವನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ ಸ್ನೇಹಿತರೆ. ಎಲ್ಲ ಎಕ್ಸ್ಪೀರಿಯನ್ಸ್ ಇದು ಡೆವಲಪ್ಮೆಂಟ್ ಮಾಡ್ತಾರೆ. ಹಾಗೆ ಈ ಜಾಗವನ್ನು ನೀವು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ತೀನಿ. ಇದೊಂದು ವೆರಿ ಇಂಟ್ರೆಸ್ಟಿಂಗ್ ಮತ್ತೆ ಫಿಲಂ ಶೂಟಿಂಗ್ ಜಾಗ, ಪ್ರೀ ವೆಡ್ಡಿಂಗ್ ಶೂಟಿಂಗ್ ಜಾಗ ಹೇಳಿ ಮಾಡಿರ್ತಕ್ಕಂಥದ್ದು ಒಂದು ವಿಶೇಷ ಎಕ್ಸ್ಪ್ಲೋರ್ ನಾವು ಮಾಡಿದ್ದು. ಬನ್ನಿ ನೋಡೋಣ.
ಇದು ಒಂದು ವಿಶೇಷವಾದಂತಹ ಒಂದು ಮೇಲುಕೋಟೆಯಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು ಮಹಾಗೋಪುರ. ಈ ಗೋಪುರವನ್ನು ನೋಡ್ಬೇಕಂದ್ರೆ ನೀವು ಮೇಲುಕೋಟೆ ಬರಲೇಬೇಕು ಸ್ನೇಹಿತರೆ. ಅದು ಇದರ ವಿಶೇಷ ಅನ್ನೋದು ಒಂದು ನಾವು ತೋರಿಸ್ತಾ ಇದ್ದೀನಿ.
ಸ್ನೇಹಿತರೆ, ಇನ್ನು ನೆಕ್ಸ್ಟ್ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಧನುಷ್ಕೋಟಿ. ಇದು ಮೇಲುಕೋಟೆಯಲ್ಲಿ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು. ಚೆಲುವದೇವಿ ವನ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹಾಗೆ ಈ ಧನುಷ್ಕೋಟಿ ಅಂದರೆ ಏನು ಅಂತ ಹೇಳ್ತೀನಿ ಕೇಳಿ. ಧನುಷ್ಕೋಟಿ ಅಂದರೆ ಇದು ಶ್ರೀರಾಮ ಧನಸ್ಸು ಬಿಟ್ಟು ನೀರು ಬರಿಸಿದ ಸ್ಥಳವನ್ನು ಧನುಷ್ಕೋಟಿ ಅಂತಲೂ ಕರೀತಾರೆ ಅನ್ನೋದು ಒಂದು ವಿಶೇಷ. ಈ ಧನುಷ್ಕೋಟಿಯನ್ನ ನಾನು ನಿಮಗೆ ತೋರಿಸ್ತೀನಿ. ಇಲ್ಲೇ ನೋಡಿ, ಶ್ರೀರಾಮ ಸೀತಾದೇವಿ ಬಾಯಾರಿಕೆ ನೀಗಿಸಲು ಧನಸ್ಸು ಬಿಟ್ಟು ನೀರು ಬರಿಸಿದ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಅದುವೇ ಧನುಷ್ಕೋಟಿ ಅಂತ ಹೇಳ್ತಾರೆ. ಮಂಡ್ಯ ಜಿಲ್ಲೆ ಪಾಂಡವಪುರಿನಲ್ಲಿ ಈ ಮೇಲುಕೋಟೆ ಧನುಷ್ಕೋಟಿಯಲ್ಲಿ ಶ್ರೀರಾಮ ತನ್ನ ವನವಾಸದ ಕಾಲದಲ್ಲಿ ಲಕ್ಷ್ಮಣ ಸೀತಾದೇವಿಯ ಜೊತೆಗೆ ಇಲ್ಲಿಗೆ ಬಂದು ತಂಗಿದ್ದ ಅನ್ನೋದು ಒಂದು ವಿಶೇಷ. ಆ ವೇಳೆ ಸೀತಾದೇವಿಗೆ ಬಾಯಾರಿಕೆಯಾಗಿ ನೀರು ಬೇಕು ಎಂದಾಗ ಶ್ರೀರಾಮ ಬಂಡೆಗೆ ಧನಸ್ಸನ್ನು ಬಿಟ್ಟು ನೀರು ಬರಿಸಿದ್ದು. ಹೀಗಾಗಿಯೇ ಇಲ್ಲಿ ಎಂಥ ಕಾಲದಲ್ಲೂ ಕೂಡ ನೀರು ಇರುತ್ತೆ ಅನ್ನೋದು ಒಂದು ವಿಶೇಷ. ಬನ್ನಿ, ಅದಕ್ಕೆ ನಡೆದುಕೊಂಡು ಟ್ರೆಕ್ಕಿಂಗ್ ಮಾಡಿಬಿಟ್ಟು ಹೋಗ್ಬೇಕಾಗತ್ತೆ ಸ್ನೇಹಿತರೆ ಬೆಟ್ಟದ ಮೇಲೆ. ಹಾಗೆ ಇನ್ನು ಶ್ರೀರಾಮನಿಗೂ ನಮ್ಮ ರಾಜ್ಯಕ್ಕೂ ಅವಿನಾಭಾವ ಸಂಬಂಧ ಇರೋದು ನಿಮಗೆ ಎಲ್ಲ ಗೊತ್ತಿರೋದು ವಿಶೇಷ. ಶ್ರೀರಾಮ ತನ್ನ ವನವಾಸದ ಕಾಲದಲ್ಲಿ ಸೀತಾದೇವಿಯ ಜೊತೆ ರಾಜ್ಯಕ್ಕೆ ಆಗಮಿಸಿದ್ದು ಒಂದು ವಿಶೇಷ. ಇದು ಧನುಷ್ಕೋಟಿ ವ್ಯೂ ಪಾಯಿಂಟ್ ನಿಮ್ಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹಾಗೆ ಈ ವೇಳೆ ಸೀತಾದೇವಿ ಬಾಯಾರಿಕೆಯಾದಾಗ ಧನುಷ್ ಬಿಟ್ಟು ನೀರು ಬರ್ಸಿದ್ದು ಎಂಬ ಪ್ರತೀತಿ ಇದೆ. ಅದೇ ರೀತಿ ಶ್ರೀರಾಮ ತನ್ನ ಪಾದ ಸ್ಪರ್ಶ ಮಾಡಿದ ಅನೇಕ ಸ್ಥಳಗಳಲ್ಲಿ ಮಂಡ್ಯದ ಧನುಷ್ಕೋಟಿ ಕೂಡ ಒಂದು ಅಂತ ಹೇಳ್ಬೋದು. ಇಲ್ಲಿ ಎಂಥ ಕಾಲದಲ್ಲೂ ಬೇಸಿಗೆ ಆಗಲಿ ಬರಗಾಲ ಆಗಲಿ ಎಂಥ ಕಾಲದಲ್ಲೂ ಕೂಡ ನೀರು ಖಾಲಿಯಾಗಿಲ್ಲ ಅನ್ನೋದು ಒಂದು ವಿಶೇಷ. ಹೀಗಾಗಿಯೇ ಶ್ರೀರಾಮ ಧನುಷ್ ಬಿಟ್ಟು ನೀರು ಬರಿಸಿದ ಸ್ಥಳವನ್ನು ಧನುಷ್ಕೋಡಿ ಅಂತ ಕರೀತಾರೆ ಸ್ನೇಹಿತರೆ. ಒಟ್ಟಾರೆ ಒಂದು ಕಡೆ ಶ್ರೀರಾಮನ ಭವ್ಯ ಮಂದಿರನ ಸ್ಥಾಪನೆ ಆದರೆ ಮತ್ತೊಂದು ಕಡೆ ಶ್ರೀರಾಮ ಬಂದ ಸ್ಥಳ, ನೀರು ಬರಿಸಿದ ಸ್ಥಳ ಭಕ್ತರು ನೆಚ್ಚಿನ ಕೇಂದ್ರವಾಗಿದೆ ಅಂತ ಹೇಳ್ಬೋದು. ಇದುವೇ ಅದು ಧನುಷ್ಕೋಡಿಯ ಒಂದು ವಿಶೇಷ ಅಂತ ಹೇಳ್ತೀನಿ ಸ್ನೇಹಿತರೆ. ಬನ್ನಿ, ನೋಡಿದ್ರಲ್ಲ ಇದರ ಹಿಂದಿನ ಇತಿಹಾಸ ಹೇಗಿದೆ ಅಂತ. ಹಾಗೆ ಇಲ್ಲಿ ರಾಮ ಮತ್ತು ಸೀತೆ ದೇವಸ್ಥಾನ ಕೂಡ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅದಾದ ಕೂಡಲೇ ರಾಮ ತನ್ನ ಬಾಣ ಬಿಟ್ಟು ನೀರು ಬರ್ಸಿದ್ದು, ನೀರು ಕೂಡ ಇಲ್ಲಿ ನೋಡ್ಲಿಕ್ಕೆ ನಾನು ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ನೋಡಿ, ಇದು ಇಲ್ಲಿಂದ ನಿಮಗೆ ಬೆಟ್ಟದ ಕೆಳಗೆ ನೋಡ್ಲಿಕ್ಕೆ ಸಿಗ್ತಕ್ಕಂಥ ಒಂದು ವಿಶೇಷವಾದ ವೆರಿ ಇಂಟ್ರೆಸ್ಟಿಂಗ್ ವ್ಯೂ ಪಾಯಿಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈ ಕೆಳಗಡೆ ಹೋಗಿ ನಿಮ್ಗೆ ನಾನು ತೋರಿಸ್ತೀನಿ ಎಷ್ಟು ಬ್ಯೂಟಿಫುಲ್ ಆದಂತ ಒಂದು ವಿಶೇಷವಾದ ಜಾಗ ಇಲ್ಲಿದೆ ಅಂತ ಹೇಳ್ತೀನಿ. ಈ ಬೆಟ್ಟದ ತುದಿಯ ಮೇಲೆ ನೀರು ಇವತ್ತು ಕೂಡ ಖಾಲಿಯಾಗಿಲ್ಲ. ಹಾಗೆ ಶ್ರೀರಾಮನ ಮಂದಿರ ಕೂಡ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಇದಾದ ಕೂಡಲೇ ಶ್ರೀರಾಮನ ಪಾದ ಅಲ್ಲಿ ಕೂಡ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಹಾಗೆ ಸೀದಾ ಶ್ರೀರಾಮನ ಬಗ್ಗೆ ಬರೆದಿರ್ತಕ್ಕಂಥ ಲಿಪಿ ಕೂಡ ನಾನು ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಬನ್ನಿ, ಎಷ್ಟು ಇಂಟ್ರೆಸ್ಟಿಂಗ್ ಜಾಗ ಇದು ಆಗಿರ್ತದೆ ಅಂತಂದ್ರೆ ದಯವಿಟ್ಟು ಮೇಲುಕೋಟೆಗೆ ಒಂದ್ ಬಾರಿ ಹೋದಾಗ ಈ ಜಾಗವನ್ನು ಮಿಸ್ ಮಾಡಲೇಬೇಡಿ ಸ್ನೇಹಿತರೆ. ಇದು ನೋಡಿ ರಾಮ ಸೀತಾ ಅವರ ಮಂದಿರ. ಅದಾದ ಕೂಡಲೇ ಇದುವೇ ಆ ರಾಮ ಬಿಟ್ಟಿರ್ತಕ್ಕಂಥ ಬಾಣದ ಬಿಟ್ಟಿರ್ತಕ್ಕಂಥ ಜಾಗ. ಆ ತೀರ್ಥ ಕೂಡ ಇವತ್ತು ಕೂಡ ಸಿಗುತ್ತೆ. ಇದು ರಾಮನ ಪಾದ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಮಾಡಲಿಕ್ಕೆ ಸಿಗುತ್ತೆ. ಹಾಗೆ ಇಲ್ಲಿ ಅವರ ಬಗ್ಗೆ ಒಂದು ಲಿಪಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಆ ಪಾದ ಕೂಡ ನಿಮಗೆ ಅಲ್ಲಿ ಪಕ್ಕದಲ್ಲಿ ನೋಡ್ಲಿಕ್ಕೆ ಸಿಗೋದು ಒಂದು ವಿಶೇಷ. ಇದು ಶ್ರೀರಾಮಚಂದ್ರನ ಒಂದು ವಿಶೇಷವಾದ ಪಾದದ ಗುರುತು. ನೀವು ಕೂಡ ಈ ಜಾಗವನ್ನು ದರ್ಶನ ಮಾಡಿದರೆ ಅಂದ್ಕೊಂಡಿದ್ದೀನಿ. ಇದುವೇ ಶ್ರೀರಾಮ ತೀರ್ಥ ಅಂತ ಹೇಳ್ಬೋದು. ನೋಡಿ, ಈ ಜಾಗದಲ್ಲಿ ನೀರು ಇವತ್ತು ಕೂಡ ಬತ್ತಿಲ್ಲ ಅನ್ನೋದು ಒಂದು ಪ್ರತೀತಿ, ಸ್ಥಳೀಯರ ಪ್ರಕಾರ ಹೇಳೋದು. ಈ ಜಾಗ ನೋಡಿ ಎಷ್ಟು ಶುದ್ಧವಾದಂಥ ನೀರು ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಹಾಗೆ ಈ ತೀರ್ಥ ತಮ್ಮ ಮೈ ಮೇಲೆ ಹಾಕೊಂಡ್ರೆ ಪುಣ್ಯ ಕೂಡ ಆಗತ್ತೆ ಅಂತ ಒಂದು ವಿಶೇಷ. ಹಾಗೆ ಕಲ್ಲಿನಲ್ಲಿ ನೋಡಿ, ಅಲ್ಲಿ ನೋಡಿ ದರ್ಶನ ಮಾಡ್ತಾ ಇರೋದು ಹನುಮಂತ, ಲಕ್ಷ್ಮಣ, ರಾಮ, ಸೀತೆಯರನ್ನ ಆ ಕಲ್ಲಲ್ಲಿ ಕೂಡ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸಹಸ್ರಾರು ಪ್ರವಾಸಿಗರು ಈ ಜಾಗವನ್ನು ಬಂದು ಕಣ್ಣು ತುಂಬಿಕೊಳ್ಳೋದೊಂದು ವಿಶೇಷ. ಯಾಕಂದ್ರೆ ರಾಮ, ಸೀತಾ, ಲಕ್ಷ್ಮಣರು ಮತ್ತು ಆಂಜನೇಯರು ಈ ಜಾಗದಲ್ಲಿ ಬಂದು ವನವಾಸ ಕಾಲದಲ್ಲಿ ಇಲ್ಲಿ ಇದ್ದು ತಂಗಿದ್ದರನ್ನೋದು ಒಂದು ವಿಶೇಷ. ಹಾಗೆ ಸೀತೆಗೆ ಬಾಯಾರಿಕೆ ಆದಾಗ ನೋಡಿ, ಇಲ್ಲಿ ಬಾಣ ಹೊಡೆದು ನೀರು ಬರುತ್ತೆ. ಆ ನೀರು ದಾಹ ಕುಡಿದು ಸೀತಾಮಾತೆ ತನ್ನ ನೀರಿನ ದಾಹವನ್ನು ತೀರಿಸಿಕೊಳ್ತಾರೆ ಅಂತ ಒಂದು ವಿಶೇಷ. ನೋಡಿ, ನಾವು ಕೂಡ ಈ ಜಾಗವನ್ನು ನಿಮಗೋಸ್ಕರ ಸ್ಪೆಷಲ್ ಆಗಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಇದೇ ತರ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನ ನೀವು ನೋಡ್ಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ವೆರಿ ಇಂಟ್ರೆಸ್ಟಿಂಗ್ ಪ್ಲೇಸಸ್ ನಾನು ನಿಮಗೆ ಮುಂದಿನ ಬರ್ತಕ್ಕಂಥ ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ನೋಡಿದ್ರಲ್ಲ, ಇದು ಧನುಷ್ಕೋಟಿಯ ಒಂದು ವಿಶೇಷ. ಹಾಗೂ ರಾಮ, ಸೀತಾ ಹಾಗೆ ಹನುಮಂತ ಮತ್ತು ಆಂಜನೇಯರದ ಒಂದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥದ್ದು.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೀವು ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಈ ತರ ವಿಶೇಷವಾದ ಜಾಗವನ್ನು ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ಒಂದು ಬಾರಿ ವಿಸಿಟ್ ಮಾಡಲೇಬೇಕು. ಅದೇ ಮೇಲುಕೋಟೆ ಎಂಬ ವಿಶೇಷವಾದ ಜಾಗ. ಈ ತರ ಜಾಗವನ್ನು ನೀವು ಎಕ್ಸ್ಪ್ಲೋರ್ ಮಾಡ್ಬೇಕಂದ್ರೆ ದಯವಿಟ್ಟು ಒಂದು ಬಾರಿ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಮೇಲುಕೋಟೆ ವಿಸಿಟ್ ಮಾಡಿ. ನೀವು ಕೂಡ ಇಲ್ಲ ಕಣ್ತುಂಬಿಕೊಳ್ಬಹುದು ಅಂತ ಹೇಳ್ತೀನಿ ಸ್ನೇಹಿತರೆ. ಈ ತರ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮ್ಯಾಕ್ಸಿಮಮ್ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ವಿಡಿಯೋ ಮುಗಿಸ್ತೀನಿ. Thank you, ಧನ್ಯವಾದ.
Please subscribe my YouTube channel Kalpana Kantu life style ಅಂತ ಹೇಳ್ತಾ, ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು ಅಂತ ಹೇಳ್ತಾ ಸ್ನೇಹಿತರೆ, thanks for watching ಅಂತ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ನನ್ನ ಚಾನೆಲ್ನ ನೀವು ಇದೇ ತರ ಬೆಳೆಸಿ ಅಂತ ಹೇಳ್ತಾ, please subscribe my YouTube channel. Thank you so much.